ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಏಡ್ಸ್ ನಿಯಂತ್ರಣ ಮತ್ತು ಪ್ರತಿಬಂಧಕ ಘಟಕ ಮಂಡ್ಯ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಬಿ ಕೇಂದ್ರ ಮಂಡ್ಯ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಮಿತಿಗಳ ದಿನಾಚರಣೆ ಸನ್ಮಾನ ಸಮಾರಂಭ ಮಂಡ್ಯ ನಗರದ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕಚೇರಿ ಆವರಣದಲ್ಲಿ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮವನ್ನು ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎಚ್ ಎಲ್ ನಾಗರಾಜು ಗಿಡಕ್ಕೆ ನೀರೆರೆಯೋದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ರಕ್ತದಾನದ ಮಹತ್ವವನ್ನು ಯುವ ಸಮುದಾಯ ಅರಿಯಬೇಕು ಹಾಗೂ ಇತರರಿಗೆ ಪ್ರೇರಣೆಯಾಗಬೇಕು. ರಕ್ತದ ಕೊರತೆಯಾಗದಂತೆ ಮಂಡ್ಯ ಜಿಲ್ಲೆಯಲ್ಲಿ ಹಲವು ಸಂಘ ಸಂಸ್ಥೆಗಳ ಮೂಲಕ ಶಿಬಿರಗಳನ್ನು ಆಯೋಜನೆ ಮಾಡೋದರ ಮೂಲಕ ರಕ್ತ ಸಂಗ್ರಹ ಮಾಡಲಾಗ್ತಾ ಇದೆ ಎಂದರು.
ಪ್ರತಿಯೊಂದು ಕಣ, ರಕ್ತದ ಕಣ ಕಣವೂ ಕೂಡ ಅಮೂಲ್ಯವಾದ್ದು ಜೀವವನ್ನು ಉಳಿಸಲಿಕ್ಕೆ ಅನ್ನೋ ಉದ್ದೇಶಕ್ಕೋಸ್ಕರ ವಿಶ್ವ ರಕ್ತದಾನಿಗಳು ಅಂತ ಹೇಳಿ ಗುರುತಿಸಿ ಅವರಿಗೆ ಸಾರ್ವಜನಿಕರ ಸಮಕ್ಷಮ, ಈ ವಿದ್ಯಾರ್ಥಿಗಳ ಸಮಕ್ಷಮ ಮತ್ತು ಅಧಿಕಾರಿಗಳ ಸಮಕ್ಷಮ ಸನ್ಮಾನ ಮಾಡಿದ್ರೆ ಅವ್ರಿಗೆ ಇನ್ನೊಂದಷ್ಟು ಮೋಟಿವೇಶನ್ ಸಿಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ನೋಟಿಫಿಕೇಶನ್ ಮಾಡಿ ಡಿ ಎಚ್ ಅವರು ಯಾರು ಹೆಚ್ಚು ಬಾರಿ ರಕ್ತದಾನವನ್ನ ಮಾಡಿದ್ದಾರೆ, ಹೆಚ್ಚು ಹೆಚ್ಚು ಸಂಘಟನೆಗಳಲ್ಲಿ ಈ ರಕ್ತದಾನ ಕ್ಯಾಂಪ್ಗಳನ್ನ ಮಾಡಿದ್ದಾರೆ ಅಂತ ಹೇಳಿ ಅವ್ರಿಗೆ ಆಹ್ವಾನ ಮಾಡಿದಕ್ಕೋಸ್ಕರ ಇವತ್ತು ಎಲ್ರಿಗೂ ಕೂಡ ಸನ್ಮಾನ ಮಾಡುವಂತ ಒಂದು ಅವಕಾಶ ಸಿಕ್ಕಿದೆ. ನಾನು ಕೆಲವರು ಹೆಸರನ್ನ ಇಲ್ಲಿ ಮೆನ್ಷನ್ ಮಾಡ್ಬೇಕಾಗುತ್ತೆ. ರಕ್ತದಾನಿಗಳು ಅಂದ ತಕ್ಷಣ ಕೆಲವರು ಯಾರಿಗೂ ಹೇಳಿಕೊಳ್ಳದೆ ಎಲ್ಲೋ ಆಸ್ಪತ್ರೆಗೆ ಹೋಗಿ ಆ, ಏನಾದ್ರು ಪೇಷಂಟ್ಗೆ ಏನಾದ್ರು ಬ್ಲಡ್ ಬೇಕಾ ಅಂತ ಹೇಳಿ ಕೊಟ್ಟು ಬರ್ತಾರೆ ಉಚಿತವಾಗಿ. ಅವ್ರಿಗೊಂದು ಆತ್ಮತೃಪ್ತಿ, ಪರವಾಗಿಲ್ಲಪ್ಪ ನನ್ನಿಂದ ಒಂದಷ್ಟು ಸಣ್ಣ ಸಹಾಯ ಆಗಿದೆ ಅಂತೇಳಿ ಒಂದು ಅಂದ್ರೆ ಪ್ರಾಣವನ್ನು ಉಳಿಸಿದೀನಿ ಅನ್ನೋ ಒಂದು ಭಾವನೆ ಬರುತ್ತೆ. ಹಾಗೆ ಕೆಲವರು ಹಿಂದೇಟ್ ಹಾಕ್ತಾರೆ, ಅಯ್ಯೋ ನಾನು ಬ್ಲಡ್ ಡೊನೇಟ್ ಮಾಡಿಬಿಟ್ರೆ ನಾನು ಎಲ್ಲಿ ವೀಕ್ ಆಗ್ತೀನೋ, ಮತ್ತೆ three fifty four fifty M L ನ ರಿಕವರ್ ಮಾಡ್ಲಿಕ್ಕೆ ನನಗೆ ಎಷ್ಟು ದಿನ ಆಗ್ಬೋದು, ಎಷ್ಟು ಕಷ್ಟ ಪಡ್ಬೇಕಾಗುತ್ತೋ, ಅಥವಾ ನಾನು ವೀಕ್ ಆಗ್ಬಿಡ್ತೀನೋ, ನಾನು ರೋಗಿ ಆಗ್ಬಿಡ್ತೀನೋ ಅನ್ನೋ ಒಂದು ಭಯನೂ ಕೂಡ ಇರುತ್ತೆ.
ಇದೇ ಸಂದರ್ಭದಲ್ಲಿ ಹೆಚ್ಚು ಬಾರಿ ರಕ್ತದಾನ ಮಾಡಿದ ಹಾಗೂ ಸಂಘ ಸಂಸ್ಥೆಗಳ ಮುಖ್ಯಸ್ಥರಿಗೆ ಹಾಗೂ ಎಸ್ಪಿ ಎಜುಕೇಷನ್ ಸಂಸ್ಥೆಯ ಕಾರ್ಯದರ್ಶಿ ಮೀರಾ ಶಿವಲಿಂಗಯ್ಯ ಅವರನ್ನು ಆತ್ಮೀಯವಾಗಿ ಅಭಿನಂದಿಸಲಾಯಿತು.
ಮೇಡಮ್ ಹತ್ರ ಬನ್ನಿ ಮೇಡಮ್, ಕೈ ತಗೊಳ್ಳಿ ಸರ್.
ನಂತರ ಮೀರಾ ಶಿವಲಿಂಗಯ್ಯ ಅವರು ಮಾತನಾಡಿ, ಯಾರಾದರೂ ದಾನ ಮಾಡುವಾಗ ಒಳ್ಳೆಯದನ್ನ ದಾನ ಮಾಡಬೇಕು. ರಕ್ತದಾನ ಮಾಡೋದ್ರಿಂದ ಜೀವವನ್ನು ಉಳಿಸಬಹುದು ಎಂದರು. ರಕ್ತದಾನದ ಬಗ್ಗೆ ಯಾರೂ ಹೆದರಬಾರದು. ರಕ್ತದ ಪ್ರತಿಯೊಂದು ಕಣವೂ ಉಪಯೋಗಕ್ಕೆ ಬರುತ್ತೆ. ಆದ್ದರಿಂದ ಪ್ರತಿಯೊಬ್ಬರೂ ರಕ್ತದಾನಕ್ಕೆ ಮುಂದಾಗಬೇಕು ಎಂದರು.
ನನ್ನನ್ನು ದಾನ ಮಾಡು, ನನ್ನನ್ನು ದಾನ ಮಾಡು ಅಂದಾಗ ಅವನು ಕೋಪಗೊಂಡು ಹೇಳ್ತಾನೆ, ನಿನ್ನ ಯಮನಿಗೆ ದಾನ ಮಾಡ್ತೀನಿ ಅಂತ. ಹಾಗೆ ಅವನು ಯಮನ ಹತ್ರ ಹೋಗಿ ಜೀವನದ ರಹಸ್ಯವನ್ನು ಪಡ್ಕೊಳ್ತಾನೆ. ಹಾಗೆ ನಮ್ಮ ನಮ್ಮ ಉಪನಿಷತ್ಗಳಲ್ಲಿ ಹೇಳಿ ಹೇಳಿರೋದು ದಾನವನ್ನು ಮಾಡುವಾಗ ಒಳ್ಳೆಯದನ್ನು ದಾನ ಮಾಡಬೇಕು ಅಂತ. ಹಾಗೆ ಈ ರಕ್ತವನ್ನು ದಾನ ಮಾಡೋದ್ರಿಂದ ಅತ್ಯಂತ ಒಳ್ಳೆಯದನ್ನು ನಾವು ದಾನ ಮಾಡಿರ್ತೀವಿ, ಒಂದು ಜೀವನವನ್ನು ಜೀವವನ್ನು ಉಳಿಸೋದಕ್ಕೋಸ್ಕರ ಮಾಡಿರ್ತೀವಿ. ಅವರೆಲ್ಲರೂ ಹೇಳ್ದಾಗೆ ಆ ರಕ್ತದ ಕಣ ಕಣವೂ ಕೂಡ ಎಲ್ರಿಗೂ ಪ್ರಯೋಜನ ಆಗುತ್ತೆ. ಮತ್ತು ಸರ್ ಹೇಳಿದರು, ನಾಗರಾಜ್ ಸರು, ಇದರಿಂದ ಭಯ ಹೋಗುತ್ತೆ ಅಂತ. ಉಪನಿಷತ್ನಲ್ಲಿ ಹೇಳಿರೋದು ಅದೇ, ಅಭಿಹಿ ಅಂತ ಹೇಳ್ತಾರೆ. ಭಯವನ್ನು ಹೋಗ್ಲಾಡಿಸ್ಕೊಳ್ಳಿ, ಎಲ್ಲ ಥರದ ಭಯವನ್ನು ಹೋಗ್ಲಾಡಿಸ್ಕೊಂಡ್ರೆ ನೀವು ಶ್ರೇಷ್ಠ ಮಾನವರಾಗ್ತೀರಿ ಅಂತ. ಹಾಗಾಗಿ ಈ ರಕ್ತ ದಾನವನ್ನು ಮಾಡ್ತಾ ಮಾಡ್ತಾ ನಮಗೆ ನಮ್ಮ ದೇಹದ ಬಗ್ಗೆ ಯಾವುದಕ್ಕೂ ನಾವು ಹೆದರ್ಕೊಳ್ಬಾರ್ದು ಅನ್ನೋದು ನಮ್ಮ ಅರಿವಿಗೆ ಬರುತ್ತೆ. ಮತ್ತು ಸಮಯ ಸಂದರ್ಭದ ಬಗ್ಗೆ ಹೇಳಿದ್ರು. ಡಾಕ್ಟರ್ಸ್ಗೆ ಎಲ್ರಿಗೂ ಗೊತ್ತು, ಡಾಕ್ಟರ್ ಶಂಕರೇಗೌಡರು ಆ ದಿನ ನಮ್ಮ ನೇಬರ್, ನೆರೆ ನೆರೆಮನೆಯವರು, ಅವರು ಪಕ್ಕದವರು, ಅವರು ಅವರು ಒಂದ್ಸಲ ರೈಲಿಂದ ಬಿದ್ದಾಗ ಅವರು ಅವ್ರಿಗೆ ರಕ್ತಸ್ರಾವ ಆಗೋದಕ್ಕೆ ಶುರುವಾಯಿತು. ಅವ್ರು ಅವಾಗಿಂದನೂ ಹೇಳ್ಕೊಂಡು ಬಂದರು, ನನಗೆ ರಕ್ತ ಹೆಪ್ಪುಗಟ್ಟೋದಿಲ್ಲ, ಹೆಪ್ಪುಗಟ್ಟೋ ತನಕ ನನಗೆ ರಕ್ತದಾನವನ್ನು ಮಾಡಬೇಕಾಗುತ್ತೆ, ರಕ್ತ ಕೊಡಬೇಕಾಗುತ್ತೆ ಅಂತ ಅವರು ಬಿದ್ದ ತಕ್ಷಣವೇ ಎಲ್ಲರಿಗೂ ಹೇಳ್ಕೊಂಡು ಬಂದರು.
ವೇದಿಕೆಯಲ್ಲಿ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ doctor Mohan, doctor M N Ashalatha, doctor Kumar, MIMS ನಿರ್ದೇಶಕ doctor Narasimhamurthy, doctor Gayathri, doctor Muralidhar Bhat, doctor Shobha, doctor Somashekar, doctor Arun Kumar ಉಪಸ್ಥಿತರಿದ್ದರು.